Hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಇವತ್ತು ಬಂದು ಪ್ರೆಗ್ನೆನ್ಸಿ ಲೇಡೀಸಲ್ಲಿ ಗಂಡು ಮಗು ಹಾಗೆ ಹೆಣ್ಮಗು ಹೇಗೆ ಕಂಡುಹಿಡಿಯೋದು, ಅಥವಾ ಲಕ್ಷಣಗಳು ಹೇಗಿರುತ್ತೆ, ಸಿಮ್ಟಮ್ಸ್ ಹೇಗಿರುತ್ತೆ, ಅಥವಾ ಗರ್ಭಿಣಿಯರ ಬಿಹೇವಿಯರ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಅಜ್ಜಿಯರಾಗಿರ್ಬೋದು ಅಥವಾ ತುಂಬ ತಿಳಿದಿರೋವಂಥವ್ರಾಗಿರ್ಬೋದು, ವಾಡಿಕೆ ಹಿಂದೆಯಿಂದನೂ ಹಳೆ ಕಾಲದಿಂದನೂ ಹೇಳ್ಕೊಂಡು ಬಂದಿರೋವಂತಹದ್ದು ನಾನಿವತ್ತು ನಿಮಗೆ ಕೆಲವೊಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಗಂಡು ಮಗು ಆದರೆ ಯಾವ ರೀತಿ ಲಕ್ಷಣಗಳಿರುತ್ತೆ, ಸಿಮ್ಟಮ್ಸ್ ಇರುತ್ತೆ, ಅಥವಾ ಬಿಹೇವಿಯರ್ ಹೇಗಿರ್ಬೋದು, ಅಥವಾ ನಮ್ಮ ಬಾಡಿಲಿ ಏನೆಲ್ಲ ಚೇಂಜಸ್ ಆಗ್ಬೋದು, ಅಥವಾ ಹೆಣ್ಮಗುಗಾದರೆ ಯಾವ ರೀತಿ ಲಕ್ಷಣಗಳಿರುತ್ತೆ ಅನ್ನೋದನ್ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಖಂಡಿತವಾಗ್ಲೂ 100ಕ್ಕೆ 100% ಅಂತಲೇ ಹೇಳೋಕ್ಕಾಗಲ್ಲ. ದೊಡ್ಡವರು ಹಿಂದಿನ ಕಾಲದಿಂದ ಹೇಳಿರೋದನ್ನು ಮಾತ್ರ ನಾವು ಒಂದು ಅಂದಾಜು ಮಾಡಿ ಹೇಳ್ಬೋದು ಅಷ್ಟೇ, ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ಬೋದು ಅಷ್ಟು ಬಿಟ್ಟರೆ ಅದು ಬಿಟ್ಟು ಇದರಲ್ಲಿ ನಿಜವಾಗ್ಲೂ ನಾವು ಗಂಡು ಮಗುನೇ ಆಗುತ್ತೆ ಹೆಣ್ಮಗುನೇ ಅಂತ ಡಾಕ್ಟರ್ಸ್ ಆಗಲಿ ಅಥವಾ ಯಾರು ಕೂಡ ಹೇಳೋಕ್ಕಾಗಲ್ಲ. ದೇವರಿಷ್ಟ ಏನಿರುತ್ತೆ ಅಥವಾ ಇಚ್ಛೆ ಏನಿರುತ್ತೆ, ಸೊ ಅದೇ ನಡೆಯೋದು. ಸೊ ಬನ್ನಿ ಹಾಗಿದ್ರೆ ಗಂಡು ಮಗುಗೆ ಹೇಗೆಲ್ಲ ಲಕ್ಷಣಗಳಿರುತ್ತೆ ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಫಸ್ಟು. ಸೊ ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಲ್ಲಿ ಆದಷ್ಟು ಸ್ಕಿನ್ ಟೋನ್ ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ಗಂಡು ಮಗು ಆದರೆ ಆದಷ್ಟು ಸ್ಕಿನ್ ಟೋನು ಸ್ವಲ್ಪ ಡಾರ್ಕ್ ಆಗ್ತಾರೆ ಕೆಲವರು, ಹಾಗೆಯೇ ಪಿಂಪಲ್ಸ್ಗಳು ಬರ್ಬೋದು. ಆಮೇಲೆ ಇಲ್ಲಿ ನೆಕ್ ಅಂತ ನಾವೇನು ಹೇಳ್ತೀವಲ್ಲ, ಇಲ್ಲಿ ನೆಕ್ ಹತ್ರ ಕಪ್ಪಾಗ್ಬೋದು ಗಂಡು ಮಕ್ಕಳು ಲಕ್ಷಣದಲ್ಲಿ ನಾನು ಹೇಳ್ತಾ ಇರೋದು. ಹಾಗೆಯೇ ಅವ್ರಿಗೆ ಜಾಸ್ತಿ ಲೆಫ್ಟ್ ಸೈಡನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಲೆಫ್ಟ್ ಹ್ಯಾಂಡ್ ಆಗಿರ್ಬೋದು, ಅವ್ರು ಕೂರುವಾಗಲೂ ಅಷ್ಟೇ, ಏಳುವಾಗಲೂ ಅಷ್ಟೇ, ಆದಷ್ಟು ಲೆಫ್ಟ್ ಸೈಡು ಏಳೋದಕ್ಕಾಗಲಿ ಅಥವಾ ಮಲ್ಕೊಳ್ಳೋದಕ್ಕಾಗಲಿ ಎದ್ದು ಕೂರೋದಕ್ಕಾಗಲಿ ಎಲ್ಲದಕ್ಕೂ ಲೆಫ್ಟ್ ಹ್ಯಾಂಡನ್ನ ಸ್ವಲ್ಪ ಜಾಸ್ತಿ ಬಳಸ್ತಾ ಇರ್ತಾರೆ ಗಂಡು ಮಗು ಆದರೆ. ಹಾಗೆಯೇ ಹೊಟ್ಟೆ ಶೇಪು ಹೇಗಿರುತ್ತೆ ಅಂತ ಹೇಳ್ಬೋದು ಅಂತಂದರೆ, ಗಂಡು ಮಗು ಆದರೆ ನಮಗೆ ಓವೆಲ್ ಶೇಪಲ್ಲಿರುತ್ತೆ, ರೌಂಡಕ್ಕಿರಲ್ಲ. ಓವೆಲ್ ಶೇಪ್ ಆದರೆ ಗಂಡು ಮಗು ಅಂತ ಕೂಡ ಹೇಳ್ತಾರೆ. ಗಂಡು ಮಗು ಆಗ್ಬೋದು, ಓವೆಲ್ ಶೇಪ್ ಇದೆ ಅಂತ ಹೇಳ್ತಾರೆ. ಹಾಗೆಯೇ ಹೊಟ್ಟೆ ಮೇಲ್ಭಾಗ ಅಥವಾ ಹಾಗೆ ಜಗ್ಗಿರೋದು ಎರಡು ಥರ ಇರುತ್ತೆ. ಮೇಲ್ ಹೊಟ್ಟೆ ಇದ್ದರೆ ಖಂಡಿತವಾಗ್ಲೂ ಗಂಡು ಮಗು ಅಂತ ಕೆಲವ್ರು ಹೇಳ್ತಾರೆ. ಮೇಲ್ ಹೊಟ್ಟೆ ಇದ್ದರೆ ನನ್ನ ಪ್ರೆಗ್ನೆನ್ಸಿಯಲ್ಲೂ ಮೇಲ್ ಹೊಟ್ಟೆ ಇತ್ತು, ನನಗೆ ಗಂಡು ಮಗು ಆಯಿತು ಅಂತ ಕೆಲವರು ಅನುಭವದ ಮಾತುಗಳನ್ನ ಹೇಳ್ತಾರೆ. ಸೊ ಹಾಗಾಗಿ ಮೇಲ್ ಹೊಟ್ಟೆ ಇದ್ದರೆ ಗಂಡು ಮಗು ಇರಬಹುದು. ಇದರ ಆಪೋಸಿಟ್ ಬಂದು ಎಲ್ಲ ಹೆಣ್ಮಕ್ಳ ಲಕ್ಷಣ ಇರುತ್ತೆ. ಅಂದರೆ ಇವಾಗ ಸ್ಕಿನ್ ಟೋನ್ ಬಂದು ಹೆಣ್ಮಗು ಆದರೆ ತುಂಬ ಬ್ರೈಟ್ ಆಗ್ತಾರೆ, ಕಲರಾಗಿ. ಈಗ ನಾವು ನ್ಯಾಚುರಲ್ ಕಲರ್ಗಿಂತ ಇನ್ನೂ ಜಾಸ್ತಿ ಚೆನ್ನಾಗಿ ಕಲರಾಗಿ ತುಂಬ ಶೈನಿಂಗ್ ಆಗಿ ಅವ್ರ ಮುಖದಲ್ಲಿ ತುಂಬ ಕಳೆ ಇರುತ್ತೆ. ಒಂಥರ ಲಕ್ಷ್ಮಿ ಅಂತ ಹೇಳ್ತಾರೆ, ಲಕ್ಷ್ಮಿ ಮುಖನೇ ನೋಡ್ತಾ ಇದ್ದೀವಿ ಅನ್ನೋ ಥರ ಸ್ಕಿನ್ ಟೋನ್ ಚೇಂಜ್ ಆಗ್ತಾ ಇರುತ್ತೆ. ನಮ್ಮ ಕಲರ್ಗಿಂತ ಜಾಸ್ತಿ ಕಲರಾಗಿ ಇರ್ತೀವಿ ನಾವು ಹೆಣ್ಮಗು ಅಂತ ಆದರೆ. ಅದು ಬಿಟ್ಟರೆ ಇನ್ನು ಹೊಟ್ಟೆ ಹೇಳೋದಾದರೆ ಹೊಟ್ಟೆ ಜಗ್ಗಿರತ್ತೆ. ಹೆಣ್ಮಗು ಆದರೆ ಕೆಳಗೆ ಬಂದಂಗೆ ಆಗಿರೋದು ಹೊಟ್ಟೆ, ಆಮೇಲೆ ಗುಂಡುಕಿರತ್ತೆ, ಓವಲ್ ಶೇಪಲ್ಲಿರಲ್ಲ. ಏನು ಹುಡುಗನ ಗಂಡು ಮಗು ಅಂತ ನಾವೇನು ಸಿಮ್ಟಮ್ಸ್ ಇಲ್ಲ, ಅದರ ಆಪೋಸಿಟ್ ಇರುತ್ತೆ. ಹಾಗೆ ಅವ್ರು ಹೇಳೋದು ಕೂರೋದು ಎಲ್ಲ ಸ್ವಲ್ಪ ರೈಟ್ ಹ್ಯಾಂಡೇ ಜಾಸ್ತಿ ಮಾಡ್ತಾ ಇರ್ತಾರೆ. ಹೆಣ್ಮಗುನ ಲಕ್ಷಣಗಳಲ್ಲಿ ರೈಟ್ ಹ್ಯಾಂಡೇ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿನ ನಾವು ಡಿಫ್ರೆನ್ಸಸ್ನ ಕಾಣ್ಬೋದು. ಇದರಲ್ಲಿ 100% ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಆಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಬಾಡಿ ಒಂದೊಂದು ಸಿಮ್ಟಮ್ಸ್ ಇರುತ್ತೆ, ಚೇಂಜಸ್ ಇರುತ್ತೆ. ಆದರೆ ಯಾವುದೇ ಮಗು ಆದರೂ ನಮ್ಮ ಮಗು ಅಂತ ನಾವು ಸಾಕೋದಲ್ವ. ಆದರೆ ಕೆಲವ್ರಿಗೆ ಕುತೂಹಲ ಇರುತ್ತೆ ಅಲ್ವಾ. ಈಗ ಮೊದಲನೇ ಮಗು ಆಗೋರ್ಗಂತೂ ತುಂಬಾ ಕುತೂಹಲ ಇರುತ್ತೆ, ನಂಗೆ ಯಾವ ಮಗು ಆಗ್ಬೋದು ಆಗುತ್ತೆ. ಹಾಗೆ ಹೊಟ್ಟೆ ಒಳಗಡೆ ಈಗ ಲೆಫ್ಟ್ ಸೈಡ್ ಟರ್ನ್ ಆಗ್ತಾಯಿದ್ರೆ ಗಂಡು ಮಗು ಅಂತಾರೆ, ರೈಟ್ ಸೈಡ್ ಜಾಸ್ತಿ ಮೂಮೆಂಟ್ಸು ಟರ್ನ್ ಆಗ್ತಾಯಿದ್ರೆ ಹೆಣ್ಮಗು ಅಂತ ಕೂಡ ಹೇಳ್ತಾರೆ. ಸೊ ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂತಂದರೆ ನಾನು ಹೇಳೋದೇನೆಂದರೆ ಒಬ್ಬೊಬ್ರದ್ದು ಬಾಡಿ ಒಂದೊಂದು ಥರ, ಹೀಗೇನೆ ಅಂತಲೂ ಹೇಳೋಕ್ಕಾಗಲ್ಲ. ಆದಷ್ಟು ನೀವು ಅಬ್ಸರ್ವ್ ಮಾಡ್ತಾಯಿರಿ. ಈಗ ನಾನು ಹೇಳಿರೋ ಲಕ್ಷಣಗಳೆಲ್ಲ ನೀವು ಅಬ್ಸರ್ವ್ ಮಾಡಿ, ಸ್ವಲ್ಪ ಯೋಚನೆ ಮಾಡಿ, ಇರ್ಬೋದು ಅಂತ ನಿಮಗೆ ಅನ್ನಿಸ್ತಾ ಇರತ್ತೆ. ನಿಮ್ಮ ಲಾಸ್ಟ್ ಡೆಲಿವರಿ ಟೈಮು ಹತ್ತತ್ರ ಹತ್ತತ್ರ ಬರುವಾಗಂತೂ ನಿಮಗೆ ಅನ್ನಿಸ್ತಾ ಇರುತ್ತೆ, ಇಲ್ಲ ನನಗೆ ಗಂಡು ಮಗುನೇ ಆಗುತ್ತೆ, ಇಲ್ಲ ನನಗೆ ಹೆಣ್ಮಗುನೇ ಆಗುತ್ತೆ ಅಂತ ನಮಗೆ ಅದು ಫೀಲ್ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮೂಮೆಂಟ್ಸ್ ಕೂಡ ಅಷ್ಟೇ, ಹೊಟ್ಟೆಲಿ ಸ್ವಲ್ಪ ಗಂಡು ಮಕ್ಕಳಾದರೆ ಜಾಸ್ತಿ ಮೂಮೆಂಟ್ಸ್ ಇರುತ್ತೆ, ಕಿಕ್ ಮಾಡೋದು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹೆಣ್ಮಕ್ಳಾದರೆ ಸ್ವಲ್ಪ ಸಾಫ್ಟಾಗಿರ್ತಾರೆ, ತುಂಬ ಒದೆಯೋದು ಆ ಥರ ಎಲ್ಲ ಇರಲ್ಲ ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ನನ್ನ ಒಂದು ಅನಿಸಿಕೆ ಪ್ರಕಾರ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.